ಉತ್ತರ ಕರ್ನಾಟಕದ ಪ್ರಮುಖ ಸಮಸ್ಯೆ ಬೆಣ್ಣೆಹಳ್ಳದ ಪ್ರವಾಹ ತಡೆಯುವ ಉದ್ದೇಶದಿಂದ ಫೆಬ್ರವರಿ ಎಂಟರಂದು ಮಧ್ಯಾಹ್ನ ಮೂರು ಗಂಟೆಗೆ ವಿವಿಧ ಇಲಾಖೆಯ ಕಾಮಗಾರಿಗಳು ಹಾಗೂ ಬೆಣ್ಣೆಹಳ್ಳ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಹುಬ್ಬಳ್ಳಿ ತಾಲೂಕಿನ ಶಿರಗಪ್ಪಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಎನ್ ಹೆಚ್ ಕೋನರೆಡ್ಡಿ ಹೇಳಿದರು.
ಇದೇ ಫೆಬ್ರವರಿ ಎಂಟರಂದು ನವಲಗುಂದ ವಿಧಾನಸಭಾ ಕ್ಷೇತ್ರದ ಹುಬ್ಬಳ್ಳಿ ತಾಲೂಕಿನ ಸಿರುಗುಪ್ಪಿಯಲ್ಲಿ ಉತ್ತರ ಕರ್ನಾಟಕದ ಪ್ರಮುಖ ಸಮಸ್ಯೆ ಆದಂಥ ಬೆಣ್ಣಿಹಳ್ಳ ಪ್ರವಾಹ ತಡೆಯತಕ್ಕಂಥ ಕಾರ್ಯಕ್ರಮ ಹಾಗೂ ನವಲಗುಂದ ವಿಧಾನಸಭಾ ಕ್ಷೇತ್ರದ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಈ ನಾಡಿನ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಂಥ ಸನ್ಮಾನ್ಯ DK Shivakumar ಸಾಹೇಬರು, ಸಚಿವ ಸಂಪುಟದ ಎಲ್ಲ ಸದಸ್ಯರು ಮತ್ತು ಎಲ್ಲ ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಭಾಗವಹಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೀವಿ. ಈ ಎರಡುನೂರು ಕೋಟಿ ರೂಪಾಯಿ ಬೆಣ್ಣೆಹಳ್ಳ ಕಾಮಗಾರಿ ಹಾಗೂ ನೂರ ಐವತ್ತು ಕೋಟಿ ರೂಪಾಯಿ ನನ್ನ ವಿಧಾನಸಭಾ ಕ್ಷೇತ್ರದ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಮಧ್ಯಾಹ್ನ ಮೂರು ಗಂಟೆಗೆ ತಾವೆಲ್ಲರೂ ಸಾರ್ವಜನಿಕರು ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದರ ಜೊತೆಯಲ್ಲಿ ಸಾಯಂಕಾಲ ಹುಬ್ಬಳ್ಳಿ ಗ್ರಾಮೀಣ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಆಯೋಜನೆ ಮಾಡಿ ಮುಖ್ಯಮಂತ್ರಿಗಳು ಹೋದ ನಂತರ ಹುಬ್ಬಳ್ಳಿ ಗ್ರಾಮೀಣ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಕೊಂಡು ಹೇಳಿ ಹನುಮಂತ ಲಮಾಣಿ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲೇ ಮಾತಾಡ್ತಾನೆ, ಒಂದೆರಡು ಗಿಮಿಕಿ ಮಾಡ್ತಕ್ಕಂಥವ್ರು ಕೆಲವು ಮಂದಿ ಇಂಥವು ಬೇರೆ ಬೇರೆ ಆ್ಯಕ್ಟರ್ಸ್ ಕರೆದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ತಾವೆಲ್ಲರೂ ಭಾಗವಹಿಸ್ಬೇಕಂತ ಮನವಿ ಮಾಡಿ.
ಹುಬ್ಬಳ್ಳಿ ನಗರದಲ್ಲಿಂದು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಕೋನರೆಡ್ಡಿ, ಎರಡ್ ಸಾವಿರದ ಹತ್ತರಲ್ಲಿ ನೀರಾವರಿ ತಜ್ಞ ಪರಮಶಿವಯ್ಯ ಸಮಿತಿ ಬೆಣ್ಣೆಹಳ್ಳ ತುಪ್ಪರಿಹಳ್ಳದಿಂದ ಉಂಟಾಗುವ ಪ್ರವಾಹ ನಿಯಂತ್ರಿಸಲು ಅಧ್ಯಯನ ನಡೆಸಿ ಸರ್ಕಾರದಿಂದ ವರದಿ ನೀಡಿತ್ತು. ಆದರೆ ಈ ವರದಿ ಅನುಷ್ಠಾನ ಆಗಿರಲಿಲ್ಲ. ಇದೀಗ ಶಾಸಕನಾದ ಬಳಿಕ ಬೆಣ್ಣೆಹಳ್ಳದ ಸಮಸ್ಯೆ ಪರಿಹಾರ ಕೈಗೊಳ್ಳಲು ಸಹಕಾರ ನೀಡಬೇಕೆಂದು ಸಿಎಂ ಅವರಿಗೆ ಮನವಿ ನೀಡಲಾಗಿತ್ತು. ಇದಕ್ಕೆ CM Siddaramaiah ಸ್ಪಂದಿಸಿ ಒಂದು ಸಾವಿರದ ಆರುನೂರ ಹತ್ತು ಕೋಟಿ ಡಿಪಿಆರ್ ಹಣದಲ್ಲಿ ಮೊದಲ ಹಂತದಲ್ಲಿ ಇನ್ನೂರು ಕೋಟಿ ಬಿಡುಗಡೆಗೆ ಒಪ್ಪಿ ಸೂಚಿಸಿದ್ದಾರೆ. ಇದೀಗ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು ಒಟ್ಟು ನೂರ ನಲವತ್ತೊಂದು ಕಿಲೋಮೀಟರ್ ಐವತ್ತಾರು ಕಿಲೋಮೀಟರ್ನಿಂದ ಕುಂದಗೋಳ ತಾಲೂಕಿನ ಯರೆನಾರಾಯಣಪುರದಿಂದ ಕಾಮಗಾರಿ ಆರಂಭಿಸಲು ತೀರ್ಮಾನ ಕೈಗೊಳ್ಳಲಾಗಿದೆ ಎಂದರು.
ರಾಜೇಂದ್ರ ಸಿಂಗ್ ಬಂದಿದ್ರಲ್ಲ ಮೊನ್ನೆ, ಅವರು ಒಂದು ಮಾಹಿತಿ ಕೊಟ್ರ, ಅದ್ರ ಬಗ್ಗೆ ಸ್ಟಡಿ ಮಾಡತ್ತೀವಿ. ಈ ಇದ್ರಾಗೇನು ಸೇರಿಲ್ಲ ಅವ್ರು.
ಅಂದ್ರೆ ಮಳೆಗಾಲವರೆಗೂ ಅದು ಸ್ವೀಟ್ ನೀರು ಇರ್ತೈತಿ, ಮಳೆಗಾಲ ಮುಗಿದ ಕೂಡಲೇ ಸೌಳಾಗ್ತೈತಿ.
ಮೂರು ದಿವ್ಸಕ್ಕೆ ನೀರು ಬಂದಾದ ಮೂರೇ ದಿವಸಕ್ಕೆ ಸವಳ ಆಗ್ಬಿಡೋದು.
ಸೌಳಾಗ್ತೈತಿ.
ಅದ ಅದ್ರ ಬಗ್ಗೆ ಅಧ್ಯಯನ ಮಾಡ್ತೇನೆ, ಸ್ವಲ್ಪ ನಾ ಹೇಳ್ತೇನೆ ಅಂತ ಯಾರು ಅವ್ರು. ಈ ಸಲ ಅವ್ರು ಬೆಂಗಳೂರಿಗೆ ಬರತ್ತಾರೆ, ಅವ್ರು ಬಂದಾಗ ಅವ್ರ ಜೊತೆನೇ ಒಂದು ಮೀಟಿಂಗ್ ಮಾಡತ್ತೀನಿ. ಅವರು ನಮ್ಮ ಚಕಡಿ ರಸ್ತೆ ನೋಡ್ಲಿಕ್ಕೆ ಬಂದಿದ್ದರು ಅವತ್ತು, ನನಗೆ ಮಾಹಿತಿ ಕೊಟ್ಟರು ಅವರೆಲ್ಲ ಹೆಂಗೆ ಹೆಂಗೆ ಮಾಡ್ಬೇಕಂತೇಳಿ. ಫಸ್ಟ್ ಟೈಮ್ ಅವರು ಒಂದು ಏಳೆಂಟು ರಸ್ತೆ ನೋಡಿದ್ರು ಅಡ್ಡಾಡಿ ಅವತ್ತು.
ಅದು ಸಾಯಿಲ್ ಇದ್ದಂತಾರೆ ಅವರು. ಈ ಸಾಯಿಲ್ ಕಂಟೆಂಟ್ಸ್ ಹಂಗೆ ಇದು ಮಣ್ಣಿನ ಗುಣ ಹಂಗೆ ಇದೆ.
ನದ್ ನಿಂತ ಕೂಡಲೇ ನಿಂತು ನಿಂತ ಕೂಡಲೇ ಅದೇ ನೀರು ಸವಳಾಗ್ತೈತಿ.
ಹ್ಞೂ ಸವಳಾಗುತ್ತೆ.
ಹರ್ಕೊಂತ ಇತ್ತಂದ್ರೆ ಆಗಂಗಿಲ್ಲ.
ತುಪ್ರಿ ಹಳ್ಳ ಸಿಹಿ, ಬೆಣ್ಣೆ ಹಳ್ಳ ಸವಳು, ಅದೇ ಬಾಜು ಹಂದಿಗನ ಹಳ್ಳ ಸ ಸಿಹಿ ನೀರು.
ಓಕೆ.
ಒಂದು ಕೆ ಹತ್ತು ಕಿಲೋಮೀಟರ್ ಡಿಫ್ರೆಂಟ್ ಇದು ಇದೆ.
ಸರ್ ಆಯ್ತಾ? ಸರ್ ಯತೀಂದ್ರ ಅವ್ರು ಮತ್ತೊಂದು.
ಒಂದು
ಇನ್ನೂರು ಕೋಟಿ ಹಣದಲ್ಲಿ ಶೇಕಡಾ ಅರವತ್ತರಷ್ಟು ಕರ್ತವ್ಯ ನಡೆಸಲಾಗುವುದು. ಇದರಲ್ಲಿ ಸಿಡಿ ನಿರ್ಮಾಣ ಮಾಡುವುದು, ಯಮನೂರು ಗ್ರಾಮದ ಬಳಿಕ ಭಕ್ತರ ಅನುಕೂಲಕ್ಕೆ ಅಭಿವೃದ್ಧಿ ಕಾಮಗಾರಿ ಕೈಗೊಂಡು ಗಂಗಾ ಆರತಿಯಂತೆ Yamanuru Arathi ನಡೆಸಲು ಚಿಂತಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ನೂರೈವತ್ತು ಕೋಟಿಯಲ್ಲಿ ವಿವಿಧ ಇಲಾಖೆಯ ಕಾಮಗಾರಿ ಕೈಗೊಳ್ಳಲಾಗುತ್ತಿದೆ. ಅದರಲ್ಲಿ ಅಮೃತ ಯೋಜನೆಯಲ್ಲಿ ಕೆರೆ ತುಂಬಿಸುವ ಕೆಲಸ, ನವಲಗುಂದ ಪಟ್ಟಣದ ಒಳಚರಂಡಿ ಕಾಮಗಾರಿ, ಅಣ್ಣಿಗೇರಿ ನವಲಗುಂದ ಪಟ್ಟಣಗಳ ಆಡಳಿತ ಕಚೇರಿಗಳ ನಿರ್ಮಾಣ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನಡೆಯಲಿದೆ ಎಂದರು. ಇನ್ನು ಅಂದಿನಿಂದ ಕಾರ್ಯಕ್ರಮಕ್ಕೆ C M Siddaramaiah, D C M D K Shivakumar, ಸಚಿವ ಸತೀಶ್ ಜಾರಕಿಹೊಳಿ, ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್, ಎಚ್ಕೆ ಪಾಟೀಲ್ ಸೇರಿದಂತೆ ಧಾರವಾಡ ಜಿಲ್ಲೆಯ ಸ್ಥಳೀಯ ಜನಪ್ರತಿನಿಧಿಗಳು, ಅಕ್ಕಪಕ್ಕದ ಜಿಲ್ಲೆಯ ಶಾಸಕರು, ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಕೋನರೆಡ್ಡಿ ಹೇಳಿದರು. Sangamesh, Karnataka TV, Bengaluru.
D P R ಇದು. ನಾನು ಫಸ್ಟ್ ಎಮ್ ಎಲ್ ಎ ಆದಾಗ ಮೀಟಿಂಗ್ ಮಾಡಿದಾಗ ಒಂದು ಸಾವಿರದ ಮುನ್ನೂರ ಹತ್ತು ಕೋಟಿ, ಒಂದೂರ ಒಂದು ಸಾವಿರದ ಮುನ್ನೂರ ಹತ್ತು ಕೋಟಿ ಆಗಿತ್ತು. ನಂತರ ನಾ ಮತ್ತೆ ಅದಕ್ಕೆ ಹೊಸ ಹೊಸ ವಿಚಾರಗಳನ್ನ ಸೇರಿಸಿದಾಗ ಒಂದು ಸಾವಿರದ ಆರುನೂರ ಹತ್ತು ಕೋಟಿ ಆಯಿತು. ಒಂದು ಸಾವಿರದ ಆರುನೂರ ಹತ್ತು ಕೋಟಿಯೊಳಗೆ ಐದುನೂರು ಕೋಟಿ ಜಿ ಎಸ್ ಟಿ ಮತ್ತು ಇದೆಲ್ಲ ಎಕ್ಸ್ಪೆಂಡಿಚರ್ ಹೋಗುತ್ತೆ. ನಮ್ಮ ಕೆಲಸ ಆಗೋದು ಒಂದು ಸಾವಿರದ ಒಂದುನೂರು ಕೋಟಿ ಇದಾನೆ. ಅದು ಆಟೋಮೆಟಿಕ್ ಗೌರ್ಮೆಂಟ್ ನೇಮ್ ಅದಾವ, ಅದಕ್ಕೆ ಅದಕ್ಕೇನು ಮಾಡೋಕ್ಕಾಗಲ್ಲ.
ಸರಿ, ಎರಡ್ನೂರು ಕೋಟಿ ಏನೈತಲ್ಲ ಪ್ರಾಜೆಕ್ಟ್ ಡ್ಯೂರೇಷನ್ ಏನೈತಿ?
ಹ್ಞೂ
ಹದಿನೆಂಟು ತಿಂಗಳು
ಹದಿನೆಂಟು ತಿಂಗಳು, ಒಂದು ವರ್ಷ, ಎರಡು ವರ್ಷ ಅಂದ್ರೆ ಕಾಲ.
ಅದಕ್ಕೆ
ಟೆಂಡರ್ ಡ್ಯೂರೇಷನ್ ಏನು ಟೈಮ್?
ಏ ಟೆಂಡರ್ ಐಟಮ್ದಾಗ ಎಷ್ಟು ಹಾಕ್ಯಾರ ಅದಕ್ಕೆ ಪೀರಿಯಡ್ ಜಾಗಾರ ಕೇಳು. ಅದಕ್ಕೊಂದು ಸಮ್ ಟೈಮ್ ಫಿಕ್ಸ್ ಮಾಡ್ಯಾರ, ಎಂಟು ತಿಂಗಳು ಹತ್ತು ತಿಂಗಳು.
ಸರ್, ಈಗ ಪರಮಶಿವ ಸಮಿತಿ ವರದಿ ಏನೈತಲ್ಲ, ಅದರ ಪ್ರಕಾರನ ಆಗ್ತಿದೆಯಾ ಪ್ರಾಜೆಕ್ಟ್, ಇಲ್ಲ ಬೇರೆ ಅದ್ರ ಪ್ರಕಾರನ?
ಹೌದು, ಅದರ ಪ್ರಕಾರನ ಆಗ್ತಾಯಿದೆ. ಹಾಂ, ಆಮೇಲೆ ಒಂದು ಹೈಡ್ರಾಲಜಿ ಒಂದು ಫಾರಿನದ್ದು ಒಂದು ಇದನ್ನು ತೊಗೊಂಡು ಬೇರೆ ಬೇರೆ ಕಡೆ ಏನು ಮಾಡಿದರು ಎಲ್ಲವನ್ನೂ, ಏನು ಟೆಕ್ನಿಕಲ್ ತೊಂದರೆ ಇತ್ತಲ್ಲ ಆ ಟೆಕ್ನಿಕಲ್ ತೊಂದರೆ ಇಲ್ಲ ಬೆನ್ನಿ ಹಳ್ದಾಗ ತಪ್ಸೇವೆ ಅದನ್ನು. ಅದು ಸೇಮ್ ರಿಪೀಟ್ ಆಗಬಾರ್ದು ಅಂತ ಹೊಸ ಟೆಕ್ನಾಲಜಿ ಅಡಾಪ್ಟ್ ಮಾಡೇವಿ. ಎ ಐ ಟೆಕ್ನಾಲಜಿ ಅಂತ ತಿಳ್ಕೊಂಡು ಹೇಳಿ ಬೆಂಗಳೂರವ್ರಿಗೊಬ್ಬರಿಗೆ ಟೆಂಡರ್ ಆಗಿತ್ತಿದೆ. ನಾನು ಎರಡು ಸಾವಿರದ ಹದಿಮೂರು ಹದಿನೆಂಟರವರೆಗೆ ಶಾಸಕನಿದ್ದಾಗ ಅವ್ರಿಗೆ ಬರೀ ತೊಂಬತ್ತು ಲಕ್ಷ ಕೊಟ್ಟಿದ್ವಿ. ಅವರು ಒಂದು ಒಂದು ಸಾವಿರದ ಮುನ್ನೂರ ಹತ್ತು ಕೋಟಿಗೆ ಮಾಡಿದರು. ಮತ್ತು ಈ ಬಾರಿ ಎಮ್ ಎಲ್ ಎ ಆದಮೇಲೆ ನಾನು ಎಮ್ ಡಿ ನಾನು ಹಿರಿಯ ಅಧಿಕಾರಿಗಳ ಸಭೆ ಕೂಡಿದಾಗ ಅದು ಒಂದು ಸಾವಿರದ ಆರುನೂರ ಹತ್ತು ಕೋಟಿ ಆಯಿತು, ಹದಿನೆಂಟು ತಿಂಗಳಿಟ್ರದು.
ಒಂದೂವರೆ ವರ್ಷದೊಳಗೆ ಇಷ್ಟೆಲ್ಲ ವರ್ಕ್ ಆಗುತ್ತಾ?
ಯಾವ
ಈ ಐವತ್ತಾರನೇ ಕಿಲೋಮೀಟರ್ ಅಂದ್ರೆ
ಈ ಚಾಲೆಂಜಿಂಗ್ ಇದು ಫಾಸ್ಟ್ ಇದೆ ಈಗ ವರ್ಕ್.
ಶಿರಗುಪ್ಪಿ.
ಹಾಂ,
ಈಗ ಐವತ್ತಾರನೇ ಕಿಲೋಮೀಟರ್ ಅಂದ್ರೆ ಶಿರಗುಪ್ಪಿನೇ.
ಇಲ್ಲ ಇಲ್ಲ ಕುಂದಗೋಳ ತಾಲೂಕು. ಈಗ ಒಂದು ಒಂದು ಕಿಲೋಮೀಟ್ರ್ ಸ್ಯಾಂಪಲ್ ಮಾಡ್ಸೇವಿ, ಅಟ್ಲೀಸ್ಟ್ ಎರಿ ನಾರಾಯಣಪುರದಿಂದ ಪ್ರಾರಂಭ ಆಗುತ್ತೆ.
ಎರಿನಾರಾಯಣಪುರ.
ಹೌದು,
ಸರ್, ಈಗ ತುಪ್ರಿ ಹಳ್ಳದ್ದು ಏನಾಯ್ತು ಸರ್? ತುಪ್ರಿ ಹಳ್ಳದ್ದು ಟೆಂಡರ್ ಒಂದು ಕರೆದಿದ್ದು ಸ್ಟಾಪ್ ಆಗಿದೆ.
ಅಂದ್ರೆ ಫಸ್ಟ್ ಸ್ಟೇಜ್ ಮುಗ್ದೈತಿ.
ಇಲ್ಲ, ಸ್ಟಾಪ್ ಆಗಿಲ್ಲ ಅದು.
ಸ್ಟಾಪ್.
ತುಪ್ರಿ ಹಳ್ಳದ್ದು ಏನಾಗಿತ್ತು, ಮುನ್ನೂರ ಹನ್ನೆರಡು ಕೋಟಿಗೆ ಅದು ಮಂಜೂರಾಗಿತ್ತು. ಅಂದರೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟು ನೂರ ಐವತ್ತು ಕೋಟಿ ಎಫ್ ಡಿಗೆ ಒಪ್ಪಿಗೆ ಕೊಟ್ಟಿದ್ದರು. ಇನ್ನು ನೂರ ಅರವತ್ತೆರಡು ಕೋಟಿಗೆ ಒಪ್ಪಿಗೆ ಕೊಡಬೇಕಿತ್ತು. ನಾನು ಬಂದ ನಂತರ ಅದಕ್ಕೆ ಒಪ್ಪಿಗೆ ಪಡೆದು ಅರ್ಧ ವಿನಯ್ ಕುಲಕರ್ಣಿ ಅವ್ರಿಗೆ ಬರ್ತಾ ಅದು ಕ್ಷೇತ್ರಕ್ಕೆ. ಅದು ಬೆಳಗಾವಿ ಜಿಲ್ಲೆಯ ಕಿತ್ತೂರು ಹತ್ರ ಹುಡ್ತೈತೆ ಅದು, ಯಾವುದು ತುಪ್ರಿ ಹಳ್ಳ. ಅಲ್ಲಿಂದ ಪ್ರಾರಂಭ ಆಗಿ ಅಮೀನ್ಬಾವಿ ಹತ್ರ ಬರುತ್ತೆ. ಅದು ಬಂದಮೇಲೆ ನವಲಗುಂದ ತಾಲೂಕಿಗೆ ಬರುತ್ತೆ. ಆ ನೂರ ಅರವತ್ತು ಒಂದು ಎಂಬತ್ತು ಕೋಟಿ ನಂಬರ್ದಾಗ ಬರುತ್ತೆ, ಒಂದು ಎಂಬತ್ತೈದು ಕೋಟಿ ವಿನಯ್ ಕುಲಕರ್ಣಿ ಅವ್ರ ಕ್ಷೇತ್ರಕ್ಕೆ ಬರುತ್ತೆ. ಅದಕ್ಕೂ ಕೂಡ ಈಗಾಗಲೇ ಟೆಂಡರ್ ಕರ್ತೀವಿ. ಟೆಂಡರ್ ಲಾಸ್ಟ್ ಡೇಟ್ ಅದಕ್ಕೆ ಯಾವುದೈತೆ ಅಂದ್ರೆ
ಅದು ಕೊಟ್ಬಿಡ್ರಿ ಸರ್.
ಹಾಂ ಹಾಂ ಕೊಡ್ತೇವೆ.
ಎಲ್ಲರದು ಜೆರಾಕ್ಸ್ ಕೊಟ್ಟು
ಇಲ್ಲಿ ಕೊಟ್ರ ಅಲ್ಲಿ ಈಗ ನೂರ
ಇಪ್ಪತ್ತೊಂದು ಎರಡು ಎರಡು ಸಾವಿರ ಇಪ್ಪತ್ತೊಂದಕ್ಕೆ ಕೊನೆ ಟೈಮ್ ಅದಕ್ಕೆ ಟೆಂಡರ್ ಹಾಕಲಿಕ್ಕೆ.
ಅಲ್ಲ, ಈಗ ತುಪ್ರಿ ಹಳ್ಳದ ಫಸ್ಟ್ ಸ್ಟೇಜ್ ಏನು ಮುಗ್ದೈತಲ್ಲ, ನೂರ ಐವತ್ತು ಕೋಟಿ ಅಲ್ಲ, ನೂರ ಐವತ್ತು ಕೋಟಿದ ವರ್ಕ್ ಏನೇನಾಗೈತೆ ಅಲ್ಲಿ?
ಹ್ಞೂ ಇಲ್ಲ, ಆಗಿದೆ. ಇನ್ನೊಂದು ಸ್ವಲ್ಪ ಅಲ್ಲಲ್ಲೇ ಡಿಫೆಕ್ಟ್ಗಳದಾವೆ. ಆ ಡಿಫೆಕ್ಟ್ಗಳು ಅವ್ರ ಮೇಂಟೆನೆನ್ಸ್ ಸ್ಪೀಡ್ನಾಗಿತ್ತದು, ಅವ್ನಿಗೆ ಸರಿ ಮಾಡೋಂಥ ಗುತ್ತಿಗೆದಾರ್ಗೆ ಹೇಳಿವಿ. ಮತ್ತು ಈಗ ಎರಡನೇ ಹಂತದಾಗ ಏನೋ ಬ್ಯಾಲೆನ್ಸ್ ಉಳಿದಿದ್ವಲ್ಲ ಅವ್ನು ಕವರ್ ಮಾಡಿದ್ವಿ. ಕೆಲವು ಕಡೆ ಸಿ ಡಿ ಆಗಬೇಕಿತ್ತು, ಕೆಲವು ಕಡೆ ಇನ್ನೂ ತಡೆಗೋಡೆ ಆಗಬೇಕಿತ್ತು. ಗುಂಗೋಳದಾಗ ನೀರು ಹಾಕ್ಬಿಡ್ತೀವಿ ಮೊನ್ನೆ ಇಷ್ಟಾದರೂ ಕೂಡ ಆ ನೀರು ತಡಲಿಕ್ಕೆ ಮತ್ತು ಎಕ್ಸ್ಟ್ರಾ ಅದಕ್ಕೆ ತಡೆಗೋಡೆ ಮಾಡಿದ್ವಿ.
ಈ ಮುನ್ನೂರ ಹನ್ನೆರಡು ಕೋಟಿ ರೂಪಾಯಿ ಒಳಗೆ ಮುಗಿತೈತೆ ತುಪ್ರಿ ಹಳ್ಳದ? ಏನು ಯೋಜನಾ ವೆಚ್ಚ ಜಾಸ್ತಿ ಹಾಕೋದು ಬರ್ತೈತೆ?
ಇಲ್ಲ ಇಲ್ಲ, ಮುಗಿತೈತೆ ಅದು.
ಮುಗಿತೈತಿ. ಯಾಕಂದ್ರೆ ಇದು ನಾಲ್ಕು ವರ್ಷದ ಹಿಂದೆ ತೆಗ್ದಿದ್ದೆ ಕಾಣಿಸ್ತೈತಿ ಇದು ಮೋಸ್ಟ್ಲಿ.
ತುಪ್ರಿ ಹಳ್ಳ ತುಪ್ಪ ಯಾವುದು
ಇದು ತುಪ್ರಿ ಹಳ್ಳದ ಡಿ ಪಿ ಆರ್ ನಾಲ್ಕು ನಾಲ್ಕೈದು ವರ್ಷ ಆಗಿರ್ಬೇಕಿದು.
ಹಾಂ ನಾಲ್ಕು ವರ್ಷದ್ದು. ಈಗ ಹೊಸ ಎಸ್ ಆರ್ಗೆ ಫಿಕ್ಸ್ ಮಾಡಿದೆ.
ಹಾಂ,
ಈಗ ಏನು ಒಂದೂರ ಅರವತ್ತೆರಡು ಕೋಟಿ ಐತಿ, ಹೊಸ ಎಸ್ ಆರ್ಗೆನ ಎಸ್ಟಿಮೇಟ್ ಮಾಡಿ ಟೆಂಡರ್ ಮಾಡ್ತಾರೆ.
ಓಕೆ.
ಹ್ಞೂ
ಸರ್, ಈಗ ಇದೇನಾಯ್ತು ಸರ್, ಯೋಗೇಶ್ವರ ಏತ್ ನೀರಾವರಿ?
ಯೋಗೇಶ್ವರ ಏತ ನೀರಾವರಿ ಇದು ಕೂಡ ಈಗ ಅದು ಹೊಸ ಯೋಜನೆ. ಹಿಂದೆ ಬರೀ ಡಿಸ್ಕಷನ್ ಆಗಿದೆ, ಒಂದು ಲೆಟ್ರ್ ಕೊಟ್ಟಿದ್ದರು. ಈಗ ಅದಕ್ಕೆ ಒಂದು ರೂಪುರೇಷೆ ಮಾಡಿ ಸರ್ಕಾರಕ್ಕೆ ಈಗಾಗಲೇ ಎಮ್ ಡಿ ಅವರಿಗೆ ಡೈರೆಕ್ಷನ್ ಕೊಡ್ತೀನಿ, ಅದಕ್ಕೊಂದು ಡಿ ಪಿ ಆರ್ ಮಾಡಿ ಸಬ್ಮಿಟ್ ಮಾಡಿರಿ ಅಂತ. ಡಿ ಪಿ ಆರ್ ಮಾಡಿ ಸಬ್ಮಿಟ್ ಮಾಡಿ ಮೊನ್ನೆ ಮೀಟಿಂಗಿಗೆ ಕೂಡ ಸಲ್ಲಿಸೇವಿ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.